ನೋಡಮ್ಮ, ಅವತ್ತು ಮಾತಾಡ್ದಂಗೆ ನಿನಗೆಲ್ಲ ಸಹಾಯ ಮಾಡಿದ್ದೀನಿ, ಗೊತ್ತಾಯ್ತಾ? ನೀನು ಹೇಳ್ದಂಗೆಲ್ಲ ಕೇಳಿದ್ದೀನಿ. ಇನ್ನೇನು ನಿನ್ನ ಮಗಳನ್ನ ಕೊಟ್ಟು ನನಗೆ ಮದುವೆ ಮಾಡಬೇಕು, ಇದಕ್ಕೆ ಒಪ್ಪಿಗೆನಾ?
ಏನು ಬುದ್ಧಿ, ನೀವು ಹಿಂಗೆ ಹೇಳಿ ಕೇಳ್ತೀರಲ್ಲ? ಹಾಂ, ನೀವು ಮಾತು ಕೊಟ್ಮೇಲೆ ನಿಮಗೆ ನಾನು ಇವಾಗ ಆಗಕ್ಕಿಲ್ಲ ಅಂತ ಹೇಳ್ತೀನ ಬುದ್ಧಿ? ನಾನು ಹೇಳ್ದಂಗೆಲ್ಲ ನೀವು ಇದು ಮಾಡಿದ್ದೀರಾ. ಹ್ಞೂ ಬುದ್ಧಿ, ನಾನಂತೂ ಯಾವಾಗೂ ನಿಮಗೆ ಲಗ್ನ ಮಾಡ್ಕೊಡಕ್ಕಿಲ್ಲ ಅಂತೀನ ನನ್ನ ಮಗಳನ್ನ. ಹ್ಞೂ ಸರಿ ಬುದ್ಧಿ.
ಹಾಗಾದ್ರೆ ನಿನ್ನ ಮಗಳನ್ನ ಕರಿಯಮ್ಮ. ನಿನ್ನ ಮಗಳನ್ನ ಕರೆದು ನನ್ನ ಎದುರಿಗೆ ಏಳಿಸ್ಬೇಕೀಗ. ಹ್ಞೂ.
ಹ್ಞೂ ಬುದ್ಧಿ, ಹೇಳ್ತೀನಿ. ನಿಂಗೆ, ಏಯ್ ನಿಂಗೆ. ಅಯ್ಯೋ, ನಮ್ಮವ್ವ ನಾನು ಬಿಡಲ್ಲ ಅಂತ ಕಾಣ್ತದೆ. ಅವತ್ತು ಹೇಳ್ದಂಗೆ ನಮ್ಮವ್ವ ಗೌಡ್ರು ಸಹಾಯ ಮಾಡಿದರು, ಹ್ಞೂ ಅಂತ ಒಪ್ಕೊಂಡ್ಬಂದಿದ್ದೆ. ಇವಾಗ ಆಗಕ್ಕಿಲ್ಲ ಅಂತ ಹೇಳಿದ್ರೆ ಆಗಲ್ಲ, ಏನು ಮಾಡೋದು? ನಮ್ಮವ್ವ ಹೇಳ್ದಂಗೆ ಕೇಳಬೇಕು, ಬೇರೆ ದಾರಿನೇ ಇಲ್ಲ ನನಗೆ ಇದು. ಕೇಳಿಸ್ತೇನೆ ನಿಂಗೆ? ಹಾಂ, ಕೇಳಿಸ್ತಾ? ನಂಗೆ ಅವತ್ತು ಸಹಾಯ ಹುಷಾರಿಲ್ಲ ಅಂದಾಗ ಗೌಡ್ರು ಸಹಾಯ ಮಾಡಲಿಲ್ಲ ಅಂದರೆ ನಾನು ಯೋಗ ಏನು ಗತಿ ಆಯ್ತಿದ್ದೆ? ಹಾಂ, ಕೇಳಿಸ್ತಾ? ಹೇಳ ಈಗ, ಹೇಳು. ಅವತ್ತು ಹ್ಞೂ ಅಂತ ಹೇಳ್ಬಿಟ್ಟು ಬಂದಿದ್ದಲ್ಲ, ಹೇಳು ಈಗ ಗೌಡ್ರ ಎದುರಿಗಿನ ಹೇಳು. ಹಾಂ ಹ್ಞೂ, ನಂಗೆ ಸರಿ, ನೀನು ಹೆಂಗೆ ಹೇಳ್ತೀಯ ಹಂಗೆ. ನೋಡಿದ್ರ ಬುದ್ಧಿ, ನೋಡಿದ್ರ? ಹ್ಞೂ, ಕೇಳಿಸ್ಕೊಂಡ್ರೆ ನೀವು? ಕಿವಿಯಾರ ಕೇಳಿಸ್ಕೊಂಡ್ರೆ? ನಾನು ಹೇಳಿಲ್ಲ ಬುದ್ಧಿ. ಹ್ಞೂ, ಇನ್ನೇನು, ನನ್ನ ಮಗಳು ಒಪ್ಪಿಗೆ ಕೊಟ್ಟಾಯ್ತು. ಎಲ್ಲ ಇನ್ನು ನಿಮ್ಮದೇ ನಿಮ್ಮ ಒಂದು ಇದರಲ್ಲೇ ಎಲ್ಲ ಮದುವೆ ಕಾರ್ಯಗಳು ಎಲ್ಲ ನಡೆಸ್ಬೇಕು. ಇನ್ನೇನು ಬುದ್ಧಿ, ನೀವು ಹೆಂಗೆ ಹೇಳ್ತೀರಾ ಇನ್ನು ಮುಂದಕ್ಕೆ ಹಂಗೆ. ನನ್ನ ಮಗಳಂತೂ ಒಪ್ಕೊಂಡಾಯ್ತು ನಿಮ್ಮನ್ನು ಮದುವೆ ಆಗೋಕ್ಕೆ, ಇನ್ನೇನು ಇಲ್ಲ. ಅದು ಅಲ್ದಿರ ನಿಮ್ಮ ದೊಡ್ಡೇನ್ರು ಏನಂತಾರು ಮನೆಗೆ.
ನೋಡಮ್ಮ, ನಾನು ಊರಿಗೆ ಗೌಡ, ಗೊತ್ತಾಯ್ತಾ? ನನ್ನ ಮಾತೇ ಎಲ್ಲ ಕಡೆ ನಡಿಬೇಕು. ಮನೆಯಲ್ಲಾಗಲಿ ಊರಿನಲ್ಲಾಗಲಿ ಎಲ್ಲ ಕಡೆ ನಾನು ಹೇಳಿದ್ದೇ ಕೊನೆ ನಿರ್ಧಾರ. ನನಗೆ ನಿನ್ನ ಮಗಳು ಇಷ್ಟ ಆದ್ಲು. ನಿನ್ನ ಮಗಳು ಇಷ್ಟ ಆದ್ಮೇಕೆ ನಾನು ಅವಳು ಮದುವೆ ಮಾಡ್ಕೋಬೇಕು ಅಂತ ಮನ್ಸಿಗೆ ಬಂತೋ ನಾನು ಮಾಡ್ಕೊಂಡಂಗೆ. ಇನ್ಯಾನು ನಿನ್ನ ಮಗಳು ಆಗಲ್ಲ ಅಂತ ಹೇಳ್ತಿದ್ಲು, ಈಗ ಒಪ್ಕೊಂಡ್ಲು. ಇನ್ನು ಮುಂದಕ್ಕೆ ಏನೇನಾಗಬೇಕು, ಎಲ್ಲಿ ಏನು ಎತ್ತ ನನಗೆ ಬಿಟ್ಬಿಡು. ದುಡ್ಡು ಕಾಸು ಹಣದ್ದು ಎಲ್ಲ ಏನು ಚಿಂತೆ ಬೇಡ, ಇನ್ನೇನು ಇಲ್ಲ.
ಹ್ಞೂ ಆಯ್ತು ಬುದ್ಧಿ, ಹಿಂಗಾದರೆ ನೀವಿಷ್ಟು ಧೈರ್ಯ ಕೊಟ್ಮೇಕೆ ಹ್ಞೂ ನಂದೇನಿಲ್ಲ ಬುದ್ಧಿ. ಹ್ಞೂ ಸರಿ ಬುದ್ಧಿ, ಬೇಗ ಬೇಗ ನಿಮ್ಮದು ನಿಂಗಿದು ಮದುವೆ ನಡುಬಿಡ್ಲಿ ಬೇಗ ಬುದ್ಧಿ.
ಹಾಂ ಸರಿ, ಆಯ್ತು ಆಯ್ತು, ನಾನು ಹೇಳಿ ಕಳಿಸ್ತೀನಿ. ಆ ದಿನ ನಿಮ್ಮ ಮಗಳನ್ನ ಎಲ್ಲ ರೆಡಿ ಮಾಡಿಕೊಂಡು ನಾನು ಹೇಳಿದ ಕಡೆ ದೇವಸ್ಥಾನದ ಕಡೆ ಕರ್ಕೊಂಬಂದ್ರೆ ಸಾಕು. ಹ್ಞೂ, ನಾ ಬರ್ತೀನಿ ನಿನ್ನ. ಹಾಗಂತ ಏನು ನಾನು ಈಗ ಈ ಇದರಲ್ಲಿ ನಾವು ಏನು ಜೋರಾಗಿ ಎಲ್ಲ ಕಡೆ ಹೇಳಿ ಕೇಳಿ ಆ ಸ್ಥಿತಿಲಂತೂ ಇಲ್ಲ. ಹ್ಞೂ, ಎಲ್ಲ ಒಂದು ಸಿಂಪಲಾಗಿ ಆಗಬೇಕು. ಹ್ಞೂ, ಎಲ್ಲ ಒಂದು ಕಡೆ ದೇವ್ರ ಮುಂದೆ ತಾಳಿ ಕೊಡ್ತೀನಿ, ತಾಳಿ ಕಟ್ಟಿ ಮನೆಗೆ ಕರ್ಕೊಂಡು ಹೋಯ್ತೀನಿ.
ಹ್ಞೂ ಸರಿ ಬುದ್ಧಿ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಬುದ್ಧಿ. ಹೆಂಗೋ ಸದ್ಯ ನನ್ನ ಮಗಳು ಒಪ್ಕೊಂಡಿತ್ತು, ಹ್ಞೂ ನನಗೂ ಸಾನೆ ಖುಷಿ. ಅಲ್ಲ, ನಿಮ್ಮಂಥವ್ರು ನಿಮ್ಮಂಥವ್ರು ನಮ್ಮ ಮಗಳು ಮದುವೆ ಆಯ್ತೀನಿ ಅಂತ ಬಂದಮೇಲೆ ನಮ್ಮವರು ಇವಾಗ ಏನು ಮಾತಾಡೋಕ್ಕಾಗಿಲ್ಲ. ನೀವು ಹೆಂಗೆ ಹೇಳ್ತೀರಾ ಹಂಗೆ ಬುದ್ಧಿ, ಹೆಂಗೆ ಹೇಳ್ತೀರಾ ಹಂಗೆ. ಏಳು ಕರ್ಕೊಬತ್ತೀರಾ? ಕರ್ಕೊಬರ್ತೀನಿ ನಾನು ನನ್ನ ಮಗಳನ್ನ. ಯಾವ ದೇವಸ್ಥಾನ ಕೇಳಿ ಕರ್ಕೊಬರ್ತೀನಿ. ಹ್ಞೂ
ಹ್ಞೂ ಆಗಲಿ. ಹಾಂ, ಇನ್ನೂ ನಾನು ಮನೇಲಿ ನನ್ನ ಹೆಂಡ್ರತಕ್ಕೆಲ್ಲ ಮಾತಾಡ್ಬೇಕು. ಹ್ಞೂ, ಅದಕ್ಕೂ ಯಾವುದಕ್ಕೂ ನಿನಗೆ ಹೇಳಿ ಕಳಿಸ್ತೀನಂತೆ. ಬರ್ತೀನಿ ನಾವಿನ್ನ.
ಹೆಂಗೋ ನನ್ನ ಮಗಳಿಗೂ ಗೌಡ್ರಿಗೂ ಮದುವೆ, ಹೆಂಗೋ ಕೊನೆಗೂ ನನ್ನ ಮಗಳು ಸೋದಿಕ್ಕೂ ಒಪ್ಕೊಂಡಾಯ್ತು. ಇವಳಿಗೆ ಒಂದಂತ ಮುಗೀತು. ಇನ್ನು ಏನಿದ್ರು ಗೌಡ್ರಿಗೂ ನಮ್ಮ ನಿಂಗೂ ಮದುವೆ ಮಾಡಿಸಿ ಮುಗಿಸ್ಬಿಟ್ರೆ ಇನ್ಯಾವನೇ ಇಲ್ಲ. ಹಾಂ, ಹೆಂಗೋ ನನ್ನ ಮಗಳು ನಿಂಗೆ ಎಲ್ಲ ಒಂದು ಕಡೆ ಚೆಂದಾಗಿರ್ತಾಳೆ. ಹ್ಞೂ. ಅಯ್ಯೋ ಅಯ್ಯೋ ಅಯ್ಯೋ, ನಿಂಗೆ ಅಲ್ಲ ಕಣೆ, ಇಂಥ ಹೊತ್ನಾಗೆ ಇಂಥ ಖುಷಿಯಾಗಿರ್ಬೇಕು. ಹೊತ್ನಾಗೆ ಹಿಂಗೆ ನೀರು ಹಾಕ್ತಿದ್ಯಲ್ಲಿ, ನಿನ್ನ ತಲೆಯಲ್ಲಿ ಬುದ್ಧಿ ಐತೆ ಏನೈತೆ? ನೀನು ಗೌಡ್ತಿ ಕಣೇ, ಗೌಡ್ತಿ. ಇನ್ನು ಮುಂದೆ ಊರಿಗೆ ಗೌಡ್ತಿ ಆಗೋಳು ನೀನು. ಹಿಂಗೆಲ್ಲ ಇರಬಾರ್ದು, ಹೆಂಗೆ ಹೆಂಗೆ ಇರಬೇಕು ಅಂತೀಯ, ರಾಣಿ ಮಹಾರಾಣಿ ಥರ ಇರಬೇಕು, ಗೊತ್ತಾಯ್ತಾ? ಹ್ಞೂ, ಇದನ್ನೆಲ್ಲ ನಿಲ್ಲಿಸಿ ಹ್ಞೂ ಹೋಗು. ಏನೋಳು ಮುಂಜೆ ಥರ ಹತ್ಕೊ ಕೂತಾವಳೆ. ಹ್ಞೂ ಅವ, ನಂಗೆ ಯಾಕೋ ಇದೆಲ್ಲ ಸರಿ ಕಾಣಿಸ್ತಿಲ್ಲ. ನನಗೆ ನಾನು ನಾನೇನೋ ತಪ್ಪು ಮಾಡ್ತಿದ್ದೀನಿ ಅಂತ ಕಾಣಿಸ್ತದೆ ಕಣವ. ನಂಗಂತೂ ಯಾಕೋ ಮನಸ್ಸಿಗೆ ಇಷ್ಟ ಇಲ್ಲ. ನಿಂಗೆ ನಿನಗಂತೂ ಈಗ ಏನು ಹೇಳಿದ್ರು ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ. ನಾಳೆ ನೀನು ಗೌಡ್ತಿ ಐತಿಯಲ್ಲ, ಹೆಂಗಿರ್ತೀಯ ನೋಡು. ಊರು ಜನದ ಮುಂದೆ ಗೌಡ್ತಿಯಾಗಿ ರಾಣಿ ಥರ ಮೆರಿತೀಯಲ್ಲ ನೋಡು, ನಮ್ಮವ್ವ ಮಾಡಿದ್ದು ಸರಿ ಅಂತ ಅವಾಗ ಹೇಳ್ತೀಯ, ಗೊತ್ತಾಯ್ತಾ? ಹ್ಞೂ, ಈಗ ಯೋನ್ ಮತ್ತೆ ಬಿಡ, ಸುಮ್ಕೋಗು ಸುಮ್ಕೋಗು, ಏನೋ ಮಾಡ್ಕೊ. ಎಲ್ಲ ನೀನು ಆಡ್ದಂಗೆ ಆಡ್ತಿದ್ದೀನಿ, ಏನು ಮಾಡ್ತೀಯ ನೋಡವ. ನಿನ್ನಿಂದ ನನ್ನ ಜೀವನನೇ ಏನಾಯ್ತದೋ ಏನೋ ಅಂತ ನನಗಂತೂ ಸ್ಯಾನೆ ದಿಗ್ಲಾಗ್ಬಿಟ್ಟದೆ. ಅಯ್ಯಯ್ಯೋ, ಇದೊಂದು ಪೆದ್ ಮುಂಡೆ ಪೆಂಟ್ ಮುಂಡೆ ಎತ್ಬಿಟ್ಟಿದ್ದೀನಿ ನಾನು ಇರತಕ್ಕ ಇದ್ದು. ಏನೂ ಗೊತ್ತಾಗಕ್ಕಿಲ್ಲ, ಏನಂದ್ರೆ ಏನೋ ಗೊತ್ತಾಗಕ್ಕಿಲ್ಲ. ಮನೆ ಬಾಗ್ಲಿಗೆ ಬಂದಿರೋ ಲಕ್ಷ್ಮಿನ ಕಾಲಿಗೆ ಬತ್ಕಂತದೆ ಮುಂಡೆದು. ಸರಿ ಆಯಿತು, ನಾನು ಮಾಡಿದ್ದೆ ಹೆಂಗೋ ಈಗ ಪಿಲಾನು ಸರಿ ಹೋಯ್ತು ಈಗ. ಹ್ಞೂ, ಏನಿದ್ರು ನಿಂಗೆಗೂ ಗೌಡ್ರಿಗೂ ಮದುವೆ ಮಾಡಿಸಿ ಕಳಿಸ್ಬಿಟ್ರೆ ಸದಕ್ಕೆ ಸಾಕು. ಅದೆಲ್ಲ ಸರಿ. ಹಾಂ, ಗೌಡ್ರು ಏನ್ರು ಹೆಂಗೆ ಆಡ್ತಾಳೋ ಇವನು. ಹಾಂ, ಇವಳು ಈ ವಯಸ್ಸಲ್ಲಿ ಯಪ್ಪ ಮದುವೆ ಮಾಡ್ಕೋತೀನಿ ಅಂತ ಅಂದರೆ ಅವ್ರ ಮನೇಲಿ ಇನ್ನು ಏನೇನು ತಕರಾರೋ ಏನು ಮಾಡ್ತಾರೋ ಅದು ಒಂದು ತಿಳಿತಿಲ್ಲ ನನಗ್ಯಾಕೆ. ಗೌಡ್ರೆ ಧೈರ್ಯ ಕೊಟ್ಮ್ಯಾಕೆ ನಾನು ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡಬೇಕು? ಯಾವತ್ತಿದ್ರು ಗೌಡ್ರು ನಮ್ಮ ನಿಂಗಿನ ಮದುವೆ ಹಾಗೇ ಆಯ್ತಾರೆ, ಇನ್ನೇನು ಬೇಕು ಇವನನ್ನ ಮಾಡ್ಕೊಂಡ್ರಿ. ಅವ್ರು ದೊಡ್ಡಂಡ್ರು ಮಕ್ಕಳನ್ನ ಒಪ್ಪಿಸ್ಕೊಳ್ಳೋದು, ದೊಡ್ಡಂಡ್ರು ಒಪ್ಪಿಸ್ಕೊಳ್ಳೋದು ಅದೆಲ್ಲ ಗೌಡ್ರು ಬಿಟ್ಟಿತ್ತು. ನಾನೇ ತಲೆ ಕೆಡ್ಸ್ಕೋಬೇಕು? ಗೌಡ್ರು ಹೇಳೋದ್ಮೇಲೆ ಮುಗೀತು, ಇನ್ನು ನನ್ನ ಮಗಳು ಮದುವೆ ಆಯ್ತಾರೆ ಆಟೆ. ಹ್ಞೂ, ಹೆಂಗ ಕಡೆಗುವೆ ನನ್ನ ಮಗಳಿಗೂ ಗೌಡ್ರಿಗೂ ಮದುವೆ ನಿಶ್ಚಯ ಆದಂಗೆ ಆಯಿತು. ಹ್ಞೂ, ಆಮ್ಯಾಕಿಂದ ನಾನು ಹೆಂಗೋ ನಾನು ಚಂದಕ್ಕಿರ್ಬೋದು. ಯಾರು ಈ ಸಾಯಿ ವಯಸ್ಸಿನಾಗೆ ದುಡ್ಡು ತಂದಾಕೋದು ದಿಕ್ಕಿಲ್ಲ, ಗತಿ ಇಲ್ಲ. ಏನಾದರೂ ಕೈ ಕಾಲಿರೋ ತನಕ ದುಡ್ಕೊಂಡು ತಿನ್ಬೋದು. ಆಮ್ಯಾಕಿಂದ ಏನು ಮಾಡೋದು? ಹಾಂ, ಹೆಂಗೋ ದೇವರು ನಮ್ಮ ಭಾಗಕ್ಕೆ ದೇವರೇ ಗೌಡ್ರು. ಹ್ಞೂ, ಹೆಂಗೋ ಅವರಿಬ್ರು ಮದುವೆ ಆಗೋಯ್ತ್ರೆ ಅಂದರೆ ಹೆಂಗೋ ಇರೋಕ್ಕೆ ಚಂದಕ್ಕೆ ಮನೆ ಸಿಗ್ತದೆ. ಒಳ್ಳೊಳ್ಳೆ ಮೆತ್ತ ಮೆತ್ತಗಿರೋ ಹಾಸಿಗೆಗಳು, ರೇಷ್ಮೆ ಸೀರೆಗಳು, ಒಡವೆಗಳು, ವಸ್ತ್ರಗಳು, ಹಾಂ, ಒಳ್ಳೊಳ್ಳೆ ಊಟ, ಒಳ್ಳೊಳ್ಳೆ ಊಟ. ಏನು ತಿಂತೀಯ ತಿನ್ನು. ಹ್ಞೂ, ಹೆಂಗ ದೇವ್ರ ದಯದಿಂದ ನಮಗೀಗಾನ ದೇವರು ದಾರಿ ಬಿಟ್ಟ ಹೆಂಗೋ ಸುಖವಾಗಿರೋಕ್ಕೆ. ಅಲ್ಲ, ಇವ್ರು ಯಾವಾಗ ಬಂದರು? ಏನೋ ನನ್ನ ಕರೀಲೇ ಇಲ್ಲ, ಏನೂ ಮಾತಾಡಲಿಲ್ಲ. ಯಾಕೆ ಸುಮ್ಮನೆ ಬಂದು ಹಿಂಗೆ ಕೂತವ್ರೆ? ಯಾವನಾಗಿರ್ಬೋದು ರೀ? ಮನೇಲಿ ಯಾರೂ ಇದ್ದಂಗಿಲ್ಲ ರೀ.
ಹಾಂ, ಏನು ಸರ್ದಾ?
ರೀ, ಏನಾಯಿತು? ಯಾಕೆ ಹಿಂಗೆ ಸುಮ್ಮನೆ ಬಂದು ಹಿಂಗೆ ಕೂತ್ಕೊಂಡಿದ್ದೀರಾ? ಏನಾಯ್ತು ರೀ?
ಯೋನ್ ಹೇಳಿ ಸರ್ದಾ, ಯೋನ್ ಹೇಳಿ? ಹಾಂ,
ಅಯ್ಯೋ ಸುಮ್ಮನೆ, ಯಾಕ್ರಿ? ಏನಾಯ್ತು? ಅಲ್ಲ, ಯಾಕೆ ಏನಾಯ್ತು? ಇಷ್ಟೊಂದು ಬೇಜಾರಲ್ಲಿದ್ದೀರಾ? ಏನಾಯ್ತು ಅಂತ ಹೇಳಿದ್ರೆ ತಾನೇ ಗೊತ್ತಾಗೋದು.
ಹ್ಞೂ, ಇನ್ಯಾವನು ಸಾರ್ದ, ಇನ್ಯಾವನು ಏನು ಪ್ರಯೋಜನ ಹೇಳಿ? ನನ್ನ ಮಗಳು ಹಂಗೆ ಓದ್ತದೆ, ಹಿಂಗೆ ಓದ್ತದೆ, ಹಿಂಗೆ ಕಾಲೇಜ್ನಾಗ ಹಿಂಗೆ ಓದ್ತದೆ, ಚೆನ್ನಾಗಿ ಓದ್ತದೆ, ನಾಳೆ ದೊಡ್ಡ ಆಫೀಸರ್ ಆಗ್ತದೆ ಅಂತ ನಾನು ಅನ್ಕೊಂಡಿದ್ರೆ, ನನ್ನ ಮಗಳು ಯಾವೊಂದೋ ಕೈ ಕೈ ಹಿಡ್ಕೊಂಡು ಪಾರ್ಕಲ್ಲೆಲ್ಲ ಸುತ್ತಾಡ್ತಾವಳು ಕಣೆ.
ಅಯ್ಯೋ, ಹಂಗಾರೆ ನಾನು ಅನುಮಾನ ಪಟ್ಟಿದ್ದು ನಿಜ. ಹಂಗಾರೆ ಇವರು ಇವ್ರ ಮಗಳನ್ನ. ಓ, ನಾನು ಅನ್ಕೊಂಡಿರೋದು ಎಲ್ಲ ನಿಜ ಆಯ್ತೈತಲ್ಲಪ್ಪ ಸುಮ್ಮನೆ. ಇನ್ನು ಏನೋ ಥರ ಏನೋ ಇವರು. ರೀ, ಏನು ಹೇಳ್ತಿದ್ದೀರಾ ನೀವು? ಅಲ್ಲ, ಏನು ಹೇಳ್ತಿದ್ದೀರಾ? ನಮ್ಮ ಆ, ನಮ್ಮ ಇವಳು?
ಹ್ಞೂ ಕಣೆ, ಹ್ಞೂನೇ, ನಮ್ಮ ಮಗಳಯ್ಯ, ನನ್ನ ಮಗಳೇ ಕಣೆ. ಕಣ್ಣಾರೆ ನೋಡಿ ನಾನ್ ತಲೆ ಎತ್ತಕ್ಕಾಗಿಲ್ಲ ಕಣೆ, ಬಂದ್ಬಿಟ್ಟೆ. ತಲೆ ಎತ್ತಕ್ಕಾಗ್ದಿರ ಬಂದ್ಬಿಟ್ಟೆ. ಇವತ್ತು ಮಾತ್ರ ಬರಲಿ ಅವಳು, ಇವತ್ತು ಮಾತ್ರ ಬರಲಿ. ಅವಳನ್ನ ತುಂಡು ತುಂಡಾಗಿ ಕತ್ತರಿಸಿ ಬಿಸಾಕ್ತೀನಿ. ನನ್ನ ಮಗಳು ಹುಟ್ಟೆ ಇಲ್ಲ ಅಂತ ತಿಳ್ಕೊತೀನಿ. ಇವಳನ್ನ ಓದಲಿ ಓದಲಿ ಅಂತ ನಾನು ಕಾಲೇಜ್ ಕಳಿಸಿದ್ರೆ ನನ್ನ ಮಾನ ಮರುವುದೇ ಇಲ್ಲ. ಬೀದಿನಾಗ ರಜಾಗ್ತಾವಳು ಕಣೆ, ಬೀದಿನಾಗ ಜ ರಜಾಗ್ತಾವಳೆ. ಬರಲಿ ಇವತ್ತು.
ಅಯ್ಯೋ ರೀ, ನೀವು ಹಿಂಗೆ ಕೋಪ ಮಾಡ್ಕೊಂಡ್ರೆ ಆ, ಯಾಕೋ ಬೇಡ ರೀ. ಆ, ಸಮಾಧಾನ ಮಾಡ್ಕೊಳ್ಳಿ ಸ್ವಲ್ಪ. ಆ, ಶಾಂತವಾಗಿರಿ, ನೋಡೋಣ, ಕೇಳೋಣ, ಬರಲಿ. ನೀವು ನೋಡಿದ್ದ ಅವಳು ನೋಡಿದ್ಲಾ?
ಬರಲಿ ಇವತ್ತು. ಇವತ್ತು ಅವಳನ್ನ ಕಾಯಿ ಕಾಲು ಕತ್ತರಿಸಿ ಬಿಸಾಕ್ತೀನಿ, ಬರಲಿ. ಓದಲಿ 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 ನನ್ನ ಮಗಳು ಅಂತ ನಾನು ಕಾಲೇಜ್ ಕಳಿಸಿದ್ರೆ ಇವಳು ಯಾವೊಂದ್ರ ಜೊತೆ ಬೀದಿ ಸುತ್ಕೊಂಡು, ಪಾರ್ಕ್ ಸುತ್ಕೊಂಡು, ಊರು ತುಂಬ ನನ್ನ ಮಾನ ಮರ್ಯಾದೆ ಕಳ್ಕೊಂಡು ತಿರುಗ್ತಾವಳ ಇವಳು. ಬರಲಿ ಇವತ್ತು.
ಏನು ಮಾಡೋದಪ್ಪ ಸುಮ್ಮನೆ? ಇವ್ರು ಬೇರೆ ಈ ಪಾಟಿ ಕೋಪ ಮಾಡ್ಕೊಂಡವ್ರೆ, ಮುಂದಕ್ಕೆ ಏನು ಮಾಡೋದು? ಯಾಕೆ ಹುಡುಗಿ ಹಿಂಗೆ ಮಾಡ್ತದೆ? ಹಾಂ, ನಾನು ಅವತ್ತೇ ಇವ್ರಿಗೆ ಮೊದಲೇ ಹೇಳ್ಬಿಟ್ಟಿದ್ರೆ. ಅಲ್ಲ, ಏನು ಮಾಡಲಿ ಈಗ ನಾನು? ಹಾಂ ಚಿಕ್ಕಮ್ಮ, ಅಯ್ಯೋ ಅಯ್ಯೋ, ಈ ಹುಡುಗಿ ಬರೀ ಇದೆ ಸಮಯಕ್ಕೆ ಬಂತಲ್ಲಪ್ಪ. ಏನು ಮಾಡಲಿ ನಾನು? ಅಪ್ಪ.